Hi, welcome back to my YouTube channel. ಎಲ್ರಿಗೂ ನಮಸ್ಕಾರ. ಇವತ್ತು ಬಂದು ನಮ್ಮ ಮನೇಲಿ ನಾಟಿ ಕೋಳಿ ಥರ ಇರೋ ಗಟ್ಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದಾರೆ ಅಂತ, ಸಾಂಬಾರಲ್ಲದು ಬಸ್ ಸಾಂಬಾರು ಮಾಡ್ತಾಯಿದ್ದಾರೆ. ಅದ್ರ ರೆಸಿಪಿ ಕೂಡ ಈ ವ್ಲಾಗಲ್ಲಿ ಆ್ಯಡ್ ಮಾಡಿರ್ತೀನಿ. ಇವತ್ತು ಬಂದು ಬೆಂಗಳೂರು ಬೆಳೆ ಮಳೆ ಮಳೆ ಬರ್ತಿದೆಯಾ, ಚಳಿಗೆ ನಮ್ಮ ಮನೇಲಿ ಏನೋ ನಾಟಿ ಕೋಳಿ ಅನ್ನೋಕ್ಕೆ ಬರ್ತದೆ, ಗಟ್ಟಿ ಕೋಳಿ ಅಥವಾ ಮೊಟ್ಟೆ ಕೋಳಿ, ಆ ಕೋಳಿಲಿ ಸಾಂಬಾರು ಅಂದರೆ ಬಸ್ಸಾಂಬಾರು ಮಾಡ್ತಾಯಿದ್ದಾರೆ. ಈಗ ರೆಸಿಪಿಗೆ ಏನೇನು ರೆಸಿಪಿ ಕೂಡ ತೋರಿಸ್ತೀನಿ. ಈಗ ಬೇಕಾಗಿರೋ ಸಾಮಗ್ರಿಗಳೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಅಡುಗೆ ಮನೇಲಿ. ಏನೇನು ಹಾಕಿ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಮತ್ತು ಪೂರ್ತಿ ವಾಚ್ ಮಾಡಿ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಹಚ್ಚಿರೋಂಥ ಈರುಳ್ಳಿ ಹಾಕೋತಾ ಇದ್ದೀವಿ. ಸಾಂಬಾರು ಏನೋ ಇದು ತಾನೇ, ಮೊಟ್ಟೆ ಕೋಳಿ ಬಸ್ ಸಾಂಬಾರು.
ಮೊಟ್ಟೆ ಕೋಳಿ ಬಸ್ಸಾರು.
ಈಗ ಹಾಕ್ಕೊಂಡು ಬೇಯಿಸ್ಕೋಬೇಕು, ಎಷ್ಟು ವಿಸಿಲ್ ಕೂಗಿಸ್ಕೋಬೇಕು. ಈಗ ಚಿಕನ್ ತೋರಿಸ್ತೀನಿ. ಅದು ಚಿಕನ್ ತೊಳೆದು ಮಡಗವ್ರೆ.
ಎಳ್ದಿಡ್ದು
ಇಲ್ಲಿ ಮೊಟ್ಟೆ ಕೋಳಿನ ತೊಳೆದು ವಾಶ್ ಮಾಡಿ ಮಡಗವ್ರೆ. ಈಗ ಇದನ್ನ ಈಗ ಅದ್ರೊಳಗೆ ಹಾಕ್ತಾರೆ, ಏನು ಹಾಕ್ತಾರೆ ತೋರಿಸ್ತೀನಿ ಬನ್ನಿ. ಈಗ ಈರುಳ್ಳಿ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತವ್ರೆ.
ನೋಡಿ ಬರೋಂಥದ್ದು ಇದು ಮಾತ್ರ ಬರ್ತದೆ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಇದಕ್ಕೆ ಚಿಕನ್ ಹಾಕೋದು. ನಮ್ಮ ಅವನಿಗೆ ಇದ್ರದ್ದೇ ಶುಂಠಿ ಬೆಳ್ಳುಳ್ಳಿ ಹಾಕೋದೇ ಒಂದು ಇದಾಗೈತೆ. ಹಾಕ್ಬಿಟ್ಟು ಫ್ರೈ ಮಾಡಬೇಕು, ಹುರಿಬೇಕು ಸ್ವಲ್ಪ, ಅದು ಹಸಿ ವಾಸನೆ ಹೋಗೋ ಗಂಟ. ಇದು ಹುರ್ಕೋಬೇಕು ಈಗ ಹಸಿ ವಾಸನೆ ಹೋಗೋ ಗಂಟ. ಈಗ ತೊಳೆದು ಮಡಿಕೊಂಡಿರೋಂಥ ಮೊಟ್ಟೆ ಕೋಳಿ ಹಾಕೋತಾ ಇದ್ದೀವಿ. ಹಾಕ್ಕೊಂಡು ಹುರ್ಕೋಬೇಕು. ಹಾಕು, ಇರೋದನ್ನೆಲ್ಲ ಎತ್ತು ಹಾಕೊಬಿಡ್ತೀವಿ. ಈಗ
ಕ್ಲೀನ್ ಮಾಡೋಕೆ ಹಾಕ್ಬಿಟ್ಟವ್ರೆ.
ಇಲ್ಲಿ ತೊಳಿಬೇಕಾದ್ರೆ ಅರ್ಶಿನ ಹಾಕಿ ತೊಳೆದಿದ್ದಾರೆ. ಅರ್ಶಿನ ಒಂದೇನಾ, ಇನ್ನೇನಾರು ಕ್ಲೀನ್ ಮಾಡೋಕೆ?
ಕ್ಲೀನ್ ಮಾಡೋಕ್ಕೂ ಹಾಕೋರು.
ಏನೇನೋ ಐತೆ ಗೊತ್ತಿಲ್ಲ. ಇದೇನಿದು ಕತ್ತೆನಾ? ಇದು ಇದು ಹೆಂಗದ ಇದು?
ಅದಿದು ಅದೇ ತಲೆ ಮೇಲೆ ಇರುತ್ತಲ್ಲ ಮೊಟ್ಟೆ ಕೋಳಿ.
ಏನಿದು? ಜುಟ್ಟು.
ಹ್ಞೂ.
ಈಗ ಇದು ಕಾಲು ನೋಡಿ ಸಣ್ಣಕ್ಕೆ ನಮ್ಮ ಅಕ್ಕನ ಕಾಲು ಹುಚ್ಚು, ಕಾಲು ತಿನ್ನೆ
ಅವಾಗಿಕ್ಕಾಗಲ್ಲ.
ಅಗಿಕ್ಕಾಗಲ್ಲ.
ಎತ್ತು
ಗಟ್ಟಿ ಕೋಳಿ ಅಂದರೆ ಅದಕ್ಕೆ. ಇದನ್ನ ಈಗ ನೀಟಾಗಿ ಹುರ್ಕೋಬೇಕು ಎಣ್ಣೆಲಿ.
ತೊಳೆದು ಮಡಿಕೊಂಡ್ರೆ ಜಾಸ್ತಿ ಆಗ್ಬಿಡ್ತದೆ.
ತಗೋ ಮಿಕ್ಸ್ ಮಾಡುವ. ರುಚಿ ಹಾಕೋತಾ ಇದ್ದೀವಿ ಈಗ. ಕಲ್ಲು ಉಪ್ಪಾರು ಹಾಕ್ಬೋದು, ಈ ಥರ ಪುಡಿ ಉಪ್ಪಾರು ಹಾಕ್ಬೋದು. ಮಿಕ್ಸ್. ಇಲ್ಲೂ ಒಂದು ಕಾಲದ ಕಡೆ ಎರಡು ಕಾಲಲ್ವ ಇರೋದು ಯಾವಾಗ ಕೋಳಿಗೆ?
ಸ್ವಲ್ಪ ಎರಡು ಕೋಳಿ.
ಎರಡು ಕೋಳಿ
ಇವು ಸಣ್ಣ ಅಲ್ವೇ ಬರೋದು.
ಸಣ್ಣನಾ?
ಹ್ಞೂ. ಮೊಟ್ಟೆ ಕೋಳಿ 40 kg ಇದ್ದವು.
ಇದು ಸ್ಕಿನ್ ಔಟ್ ಬರಲ್ತ ಇದರಲ್ಲಿ?
ಬರ್ತದೆ ಸ್ಕಿನ್ ತೆಗೆದ್ರೆ. ಯಾರು ಅಷ್ಟಕ್ಕೆ ತಗೊಳ್ಳಲ್ಲ.
ಸ್ಕಿನ್ ಔಟ್.
ಈಗ ಇದನ್ನ ಎಷ್ಟು ವಿಸಿಲ್ ಕೂಗಿಸ್ತೀರಾ?
5 ವಿಸಿಲ್ ಕೂಗಿಸ್ಬೇಕು.
ಐದು.
ಹ್ಞೂ.
5 ವಿಸಿಲ್ ಕೂಗಿದ್ರೆ ಇದು ಬೆಂದಿರ್ತದಾ?
ಹ್ಞೂ, ಮಾಡಿ.
ಹಾಂ, ಇದು 5 ನಿಮಿಷ ಬೆಂದ ನಂತರ ವಿಸಿಲ್ ಅಂದರೆ 5 ವಿಸಿಲ್ನ ಕೂಗಿಸ್ಕೋಬೇಕು.
ಹ್ಞೂ.
ಚೆನ್ನಾಗಿ ಬೇಯಬೇಕಲ್ಲ ಇದು ಗಟ್ಟಿ ಕೋಳಿ, ಅದಕ್ಕೆ ಇದು ಕೂಗಿಸ್ಕೊಬಿಡ್ಲಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ತೋರಿಸ್ತೀನಿ. ಈಗ ಅರ್ಧ ಚೆನ್ನಾಗಿ ಬೆಂದಿದೆ ಇದು. ಈಗ ಇದನ್ನ 5 ವಿಸಿಲ್ ಕೂಗಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ತೀಯಾ?
ಹ್ಞೂ, ಒಂಚೂರು ಜಾಸ್ತಿ ಇಲ್ಲ.
ಈಗ ಸ್ವಲ್ಪ ಹಾಕ್ಬಿಟ್ಟು ಕೂಗಿಸ್ಕೊಬಿಡ್ಬೇಕು ಇದನ್ನ. 5 ವಿಸಿಲ್ ಕೂಗಿಸ್ಕೊಂಡ್ರೆ ಮುಂದೆ ಏನು ಅಂತ ನೋಡೋಣ, ಹೆಂಗೆ ಮಾಡ್ತಾರೆ ಏನು ಅಂತ. ಕುಕ್ಕರ್ ಹಾಕಿ ಎತ್ತು ವಿಸಿಲು ಅಷ್ಟೆ. ಇದು 5 ವಿಸಿಲ್ ಕೂಗಿದ್ಮೇಲೆ ನೆಕ್ಸ್ಟ್ ಏನು ಅಂತ ನೋಡೋಣ. ಈಗ ಮೊಟ್ಟೆ ಕೋಳಿನ 5 ವಿಸಿಲ್ ಕೂಗಿಸ್ಕೊಂಡಿದ್ದೀವಿ. ಈಗ ಆರಿದೆ ಕೂಡ. ಈಗ ಇದನ್ನ ಎತ್ಕೊಂಡು ನಮ್ಮಕ್ಕ ಏನು ಮಾಡ್ತಾಳೆ?
ಏನು ಮಾಡೋದಿಲ್ಲ, ಅದಕ್ಕೆ ಸಾಂಬಾರು ಹಾಕಬೇಕು.
ಇದ್ಕ
ಹ್ಞೂ, ಸಾಂಬಾರು ಹಾಕ್ಬಿಟ್ಟು ಬೇಯಿಸ್ಕೊಂಡು ಆಮೇಲೆ ಬಸ್ಸ ಇದು ಉರಿಕೆ.
ಇಲ್ಲೇನು ಸಪ್ರೇಟಾಗಿ ಮಾಡ್ತಿದ್ಯಾ? ಉರಿಕಾ?
ಹಾಂ, ಮಸಾಲೆ.
ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ, ಏನೇನು ಅಂತ ನೋಡೋಣ. ಇದು ಏನು? ಮನೇಲೇ ಮಾಡಿರೋ ಸಾಂಬಾರು ದುಡಿ.
ಹ್ಞೂ, ಚಿಕನ್ ಮಟನ್ ಸಾಂಬಾರಿಗೆ.
ಇದು ಚಿಲ್ಲಿ ಪೌಡ್ರು, ಶುಂಠಿ, ಚಕ್ಕೆ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ, ಕಡಲೆ, ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇದೆಲ್ಲ ಹಾಕ್ಕೊಂಡು ಈಗ ರುಬ್ಕೊಳ್ಳೋದು ಅಲ್ಲ, ಹುರಿಬೇಕು.
ಹುರಿಬೇಕು.
ಹುರಿಬಿಟ್ಟು ಈಗ ಇಲ್ಲಿ ಎಣ್ಣೆ ಹಾಕೋತಾ ಇದ್ದೀವಿ. ಅದನ್ನ ನಾವು ಮಸಾಲ ತೋರಿಸಿದ್ವಲ್ಲ, ಆ ಮಸಾಲೆನೆಲ್ಲ ಹುರಿದ್ಬಿಟ್ಟು ರುಬ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸ್ವಲ್ಪ ಟ್ರೈ ಮಾಡಿ. ಈಗ ಹುರಿದ್ಬಿಡ್ತೀವಿ ಅದೆಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಹಾಕು.
ಮತ್ತೆ ಒಂಚೂರು ಫ್ರೈ ಮಾಡಬೇಕು ಇದನ್ನು.
ಈರುಳ್ಳಿ, ಟೊಮೊಟೊ ಹಣ್ಣು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಶುಂಠಿ ಸ್ಮೆಲ್ ಹೋಗ್ಬೇಕು.
ಶುಂಠಿ, ಬೆಳ್ಳುಳ್ಳಿ ಹಾಕು.
ಬೆಳ್ಳುಳ್ಳಿ ಹಾಕ್ತೀನಿ.
ಬೆಳ್ಳುಳ್ಳಿ, ಚಕ್ಕೆ, ತೋರಿಸಿದಂಥ ಎಲ್ಲ ಐಟಮ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಹುರ್ಕೊಂಡು ಲಾಸ್ಟಲ್ಲಿ ಅವು ಪುದೀನ, ಕೊತ್ತಂಬರಿ, ಸಾಂಬಾರು ಪುಡಿ, ಚಿಲ್ಲಿ ಪೌಡ್ರು.
ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಫಸ್ಟು. ರುಬ್ಬಕ್ಕೆ ಹಾಕೋಬೇಕಷ್ಟೆ, ಹುರಿಬಾರ್ದು.
ಹಾಂ, ರುಬ್ಬಕ್ಕೆ ಹಾಕೋಬೇಕು ಅವೆಲ್ಲ. ಈ ಮಿಕ್ಕಿದ್ದವು ಇವನ್ನ ಮಾತ್ರ ಇಲ್ಲಿ ಹುರಿದ್ಬಿಟ್ಟು ಹಾಕೋಬೇಕು. ಇದು ಒಂದು ಸ್ವಲ್ಪ ಅದು ಫ್ರೈ ಆದಮೇಲೆ ಕಡಲೆ ಮತ್ತು ಕಾಯಿ ತುರಿ, ಚಕ್ಕೆ ಹಾಕ್ಕೊಂಡು ಇನ್ನೊಂದು ಟ್ರಿಪ್ಪು ಹುರ್ಕೋಬೇಕು.
ಚಕ್ಕೆ.
ಚಕ್ಕೆ ಹಾಕೋತಾ ಇದ್ದೀವಿ. ಸ್ವಲ್ಪ ಬೆಂದಿದೆ ಈಗ, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಈಗ ಕಾಯಿ ಕಡಲೆ ಹಾಕ್ಕೊಂಡು ಚಕ್ಕೆ ಹಾಕ್ಕೊಂಡು ಈಗ ನೀಟಾಗಿ ಇದೊಂದು ಫ್ರೈ ಮಾಡ್ಕೋಬೇಕು.
ಕಾಯಿ ಕಡಲೆ.
ಹುರ್ಕೊ.
ಹಸಿಮೆಣ್ಸಿನ್ಕಾಯಿ ಇದು ಹಾಕೊಂಡ್ಬಿಡ್ತೀನಿ.
ಹಾಂ
ಮೂರು ಸಾಕು.
ಹಾಂ, ಜಾಸ್ತಿ ಖಾರ ಆಗಿಬಿಡುತ್ತೆ, ಯಾಕಂದರೆ ಸಾಂಬಾರು ದುಡಿನೂ ಖಾರ ಇರುತ್ತೆ. ಅದು ಮನೇಲೇ ಮಾಡಿರುವಂಥದ್ದು. ಸಾಂಬಾರು ದುಡಿ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಅವಕ್ಕೆಲ್ಲ ಹಾಕ್ತಾರಲ್ಲ, ಅದು ಅಂದರೆ ವರ್ಷಕ್ಕೊಂದಪ್ಪ ಮಾಡ್ಕೋತಾರೆ ಹಳ್ಳಿ ಕಡೆಯಲ್ಲಿ. ಅದೇ ಥರ ನಮ್ಮ ಮನೇಲೂ ಮಾಡಿ ತಗೊಬಂದಿರೋದು ಇಲ್ಲಿಗೆ. ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ ಎರಡಕ್ಕೂ ಹಾಕೋಬೋದು. ಇಲ್ಲಿ ಹುರಿತಾ ಇದ್ದೀವಿ.
ಗಮ್ಮ
ಹಾಂ, ಘಮ್ ಅನ್ಬೇಕು.
ಗಮ್ ಅನ್ಬೇಕು
ತೆಂಗಿನಕಾಯಿ ತುರಿ ಅದೆಲ್ಲ ಸೇರಿಕೊಂಡು ಒಂದು ಘಮ ಬರುತ್ತೆ ಚೆನ್ನಾಗೆ. ಆಗ ಅದನ್ನ ಆಫ್ ಮಾಡ್ಕೋಬೇಕು.
ವಾವ್.
ಈಗ ಇದು ರೆಡಿಯಾಗಿದೆ. ಸ್ವಲ್ಪ ಆರಬೇಕು.
ಏ, ಇದಾಕ್ಬೇಕಲ್ಲ ಚಿಲ್ಲಿ.
ಆರಾದ್ಮೇಲೆ ಏನ ಅದನ್ನು ಒಟ್ಟಿಗೆ ಹಾಕು, ರುಬ್ಬು ಜಾಡಿಗೆ ಹಾಕಬೇಕಿತ್ತು.
ಇಲ್ಲ.
ಇದಕ್ಕೆ ಹಾಕ್ಬಿಟ್ಟಿಯಾ? ಅದು ಸಾಂಬಾರು ತುಡಿನವೇ.
ಸಾಂಬಾರು ಸ್ವಲ್ಪ.
ಇದನ್ನ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಆರಬೇಕಿದು. ಆರಾದ್ಮೇಲೆ ಜಾಡಿಗೆ ಹಾಕ್ಕೊಂಡು ರುಬ್ಬಬೇಕು ಮಿಕ್ಸಿ ಜಾರಿಗೆ.
ಎರಡು,
3, 4.
ಒಂದು 5 ಸ್ಪೂನ್ ಹಾಕೊಂಡಿರೋದು ಸಾಕು, ಗಟ್ಟಿ ಆಗುತ್ತೆ.
ಮನೇಲಿ ಮಾಡಿರೋದು ಇದು. ಹಾಂ, ಇದು ಹಾಕ್ಕೊಂಡು ಒಂದು ಮಿಕ್ಸ್ ನೀಟಾಗಿ ಕೊಡಬೇಕು.
ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿರೋದು.
ಕಲರ್ಗೆ.
ಕಲರ್ ಚೆನ್ನಾಗಿ ಬರುತ್ತೆ.
ಏನು ಅನ್ಕೊಬಿಟ್ಟಿದ್ಯಾ?
ಇದಕ್ಕೀಗ ಒಂದು ಸ್ವಲ್ಪ ಎಣ್ಣೆ ಹಾಕೋಬೋದು.
ಏ ಅದರಲ್ಲೇ ಐತೆ ಇದು ಸಾಂಬಾರಲ್ಲಿ. ಚಿಕನ್ ಮಾಡಿ ಬೇಯಿಸಿರೋದ್ರಲ್ಲೇ.
ಅದಕ್ಕೆ ಹಾಕೋತಾರೆ.
ಇದು ಸ್ವಲ್ಪ ಆರಾದ್ಮೇಲೆ ರುಬ್ಕೋಬೇಕು. ರುಬ್ಬಿದ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ವಲ್ಲ, ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆರಾದ್ಮೇಲೆ ರುಬ್ಕೋಬೇಕು. ಒಂದು ಸ್ವಲ್ಪ ನಾರ್ಮಲಾಗಿ ಚಿಕನ್ ಸಾಂಬಾರಿಗೆ ಹೆಂಗೆ ರುಬ್ಕೋತೀರೋ ಅದೇ ಥರನೇ ನುಣ್ಣಗೆ ರುಬ್ಕೋಬೇಕು.
ನುಣ್ಣಗೆ
ಇದು ಆರಲಿ, ಆರಾದ್ಮೇಲೆ ರುಬ್ಕೊಂಡು ಸಿಗ್ತೀವಿ.
ಆರಲಿ.
ಈಗ ಕುಕ್ಕರಿಂದ ಈಗ ಬೋಸಿಗೆ ಹಾಕೋತಾ ಇದ್ದೀವಿ. ಎಣ್ಣೆ ಏನು ಹಾಕ್ತಾಯಿಲ್ಲ, ಯಾಕಂದರೆ ಇದೇ ಎಣ್ಣೆ ಬಿಟ್ಟಿದೆ ಚಿಕನ್ನು. ಏನು ಸರಿಯಾಗಿ ಹಾಕ್ಕೊಂಡಿದ್ದಾಳೆ.
ಒಗ್ಗರಣೆ ಕೊಟ್ಟಿದ್ದೀನಲ್ಲ.
ಒಗ್ಗರಣೆ ಕೊಟ್ಟಿದ್ದೆ ಗೊತ್ತು. ಬೆಂದಿದದ?
ಹ್ಞೂ, ಬಂದೈತೆ.
ಬೆಂದಿದೆ. ಇದಕ್ಕೆ ಏನು ಹಾಕ್ಬೇಕೀಗ? ಮಸಾಲೆ, ರುಬ್ಬಿರೋ ಮಸಾಲೆ ಹಾಕ್ಬೇಕು.
ಮಸಾಲೆ ರುಬ್ಬ ಹಾಕಬೇಕು, ರೆಡಿ. ಒಂಚೂರು ಕುದಿಲ್ಬೇಕು ಅಷ್ಟೇ.
ಮುಗೀತು.
ಆಮೇಲೆ ಒಗ್ಗರಣೆ ಮಾಡ್ಬೇಕು ಇದಕ್ಕೆ.
ಬಸ್ಸಾಂಬಾರು ಬಸ್ಸಾಂಬಾರು. ಇದು ಸ್ವಲ್ಪ ಕಾಯಿದೆ. ಈಗ ಚೆನ್ನಾಗಿ ಒಂದು ಸ್ವಲ್ಪ ಕುದ್ದಿದೆ. ಈಗ ನಾವು ರುಬ್ಬಿರುವಂಥ ಮಸಾಲೆ ಹಾಕೋತಾ ಇದ್ದೀವಿ.
ಇನ್ನೊಂದು ಸ್ವಲ್ಪ
ಇದನ್ನ ನೀಟಾಗಿ ಇನ್ನೊಂದು ಸಲ ಇನ್ನೊಂದು ಟ್ರಿಪ್ ರುಬ್ಬಬೇಕು. ಇದು ಒಂದನೇ ಟ್ರಿಪ್ಪು. ಈಗ ಇನ್ನೊಂದು ಟ್ರಿಪ್ ರುಬ್ಕೊಂಡು ಬರ್ತಾರೆ. ಈ ಥರ ರುಬ್ಬಬೇಕು, ಈ ಥರ ಮಸಾಲೆ.
ನೈಸ್
ನೈಸ್ಗಾಗಬೇಕು, ತುರಿ ತುರಿ ಬೇಡ, ನೈಸ್ಗೆ ಕೈಗೆ ಸಿಗಬಾರ್ದು ಸಾಂಬಾರು, ಆ ಥರ ರುಬ್ಬಬೇಕು ಅಲ್ವೇನೆ? ಈಗ ನೀಟಾಗೊಂದು ಮಿಕ್ಸು. ಇದೇನು ಸಾಂಬಾರ ಒಂದು ಸ್ವಲ್ಪ ಬೇಯಬೇಕಷ್ಟೇ. ಚಿಕನ್ ಎಲ್ಲ ನೀಟಾಗಿ ಬೇಯಿಸಿದ್ದಾರೆ. 5 ವಿಸಿಲ್ ಕೂಗಿಸಿದ್ರೆ ಆರಾಮಾಗಿ ಬೆಂದಿದೆ. ಅಯ್ಯ, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇವಳ್ದು ಹಾಕಂಗೆ ಕೆರೆತ ಕೂತಾಳೆ. ಈಗ ಎಣ್ಣೆ ದಪ್ಪ ರುಬ್ಬಿರೋ ಮಸಾಲೆಯನ್ನು ಹಾಕೋತಾ ಇದ್ದೀವಿ. ತಗೋ,
ಹುಡುಕ್ತಾ ಇದ್ದೀನಿ.
ಇಲ್ಲಿ ನಾನು ಇಟ್ಕೊಂಡಿದ್ದೆ.
ಕಲರ್. ಓ, ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ಲಿಲ್ವ ನೀನು? ಇನ್ನೊಂದ್ಸಲ ರುಬ್ಬಿದ್ದಕ್ಕೆ ಪ್ರಶ್ನೆ ಸಲ.
ಹಾಕಿದೆ ಕಣ.
ಈಗ ಸ್ವಲ್ಪ ನೀರು ಹಾಕ್ಕೊಂಡಿದ್ವಿ. ಮಿಕ್ಸಿ ಜಾರಲ್ಲಿ ಇದ್ದದ್ದು ಸ್ವಲ್ಪನ ವೇಸ್ಟ್ ಆಗಬಾರ್ದು ಅಂತ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀವಿ. ಸಾಂಬಾರು ಇಷ್ಟು ತಿಕ್ಕಾಗಬೇಕು ನೋಡಿಕೊಂಡು ನೀರು ಹಾಕೋಬೇಕು ಬೇಕು. ಜಾಸ್ತಿ ಗಟ್ಟಿ ಇದ್ದರೆ ಸಾಂಬಾರು ಚೆಂದ ಇರಲ್ಲ, ಅದಕ್ಕೋಸ್ಕರ ಈಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀವಿ ಜಾರಿಗೆ ಹಾಕ್ಬಿಟ್ಟು.
ಹ್ಞೂ.
ಇದು ಕುದಿಬೇಕಲ್ಲ, ಈಗ ಚಿಕನ್ ಏನೋ ಬೆಂದಿದೆ.
ಚೆನ್ನಾಗಿ ಕುದಿಬೇಕಿದು.
ಮಸಾಲ ಸಾಂಬಾರ್ದು ಇದು ರುಬ್ಬಿರೋ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ಚೆನ್ನಾಗಿ ಕುದ್ಮೇಲೆ ಸಾಂಬಾರು ರೆಡಿ ಆದಮೇಲೆ ತೋರಿಸ್ತೇನೆ.
ಇನ್ನೂ ಒಂದು ಪ್ರೋಸೆಸ್ ಇದೆ.
ಇನ್ನೂ ಒಂದು ಇದಿದೆ, ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ಈಗ ಸಾಂಬಾರು ಕುದೀತಾ ಇದೆ. ಇನ್ನೂ ಒಂದು 5 ನಿಮಿಷ ಚೆನ್ನಾಗೆ ಕುದ್ರೆ ಆ ಮಸಾಲೆ ಫ್ಲೇವರೆಲ್ಲ ಚಿಕನ್ಗೆ ಹಿಡ್ಕೊಳ್ಳುತ್ತೆ. ಆಗ ನಮ್ಮ ಏನು ಕೋಳಿ ಸಾಂಬಾರಿದು,
ಮೊಟ್ಟೆ ಕೋಳಿ.
ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗುತ್ತದೆ. ಆಗ ಮುದ್ದೆಗೆ ಹಾಕ್ಕೊಂಡು ತಿನ್ನೋದನ್ನ ತೋರಿಸ್ತೀನಿ.
ಇನ್ನೂ ಐತೆ ಪ್ರೊಸೆಸ್ಸು.
ಆ ಗೊತ್ತುಂಟು ಮಾರ್ರೆ.
ಬಸ್ಸಾರು.
ಓ ಕರೆಕ್ಟ್ ಅಲ್ಲ, ಬಸ್ ಸಾಂಬಾರು ಎತ್ತಿ ಹಾಕ್ಕೊಂಡು ಉರಿಬೇಕಂತೆ. ನಮ್ಮ ಅಕ್ಕ ಇಲ್ಲೇ ರುಚಿ ನೋಡ್ತಾವಳೆ.
ಹ್ಞೂ,
ಕರೆಕ್ಟಾಗಿದ್ದೀಯಾ?
ಸಾಕಾಗುತ್ತೆ,
ಹ್ಞೂ.
ಸೂಪರಾಗತ್ತೆ.
ಅಯ್ಯಯ್ಯೋ ಸದ್ಯ ನಮ್ಮ ಅಕ್ಕ ಮಾಡಿರೋ ಅಡುಗೆನ ನಮ್ಮ ಅಕ್ಕನೇ ಹೊಗಳ್ಕತ್ತಾವಳೆ. ಎಂಥವಿರ್ಬೇಕು ಹೇಳಿ ಅವಳು. ಏನು ಮಾಡೋಕ್ಕಾಗಲ್ತು, ಅವ್ರು ಮಾಡಿದ ಅಡುಗೆ ಅವ್ರಿಗೆ ಇಷ್ಟ ಅಲ್ವೇನೆ ಚಂದ. ನಾವು ಚೆನ್ನಾಗಿ ಮಾಡ್ತೀಯ.
ಹಂಗಾರೆ ಚೆನ್ನಾಗಿ ಮಾಡಲ್ಲೇ ಮತ್ತೆ ಅದನ್ನ ಹೇಳು.
ಹ್ಞೂ, ಚೆನ್ನಾಗಿ ಮಾಡ್ತಾಳೆ. ಅದನ್ನ ಹೇಳು ಒಂದು, ಅದಕ್ಕೆ ಹೇಳಿದೆ. ಈಗ ಚಿಕನ್ ಸಾಂಬಾರ್ದು ಬಸ್ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ, ಈಗ ಇಲ್ಲಿ ಅದನ್ನ ಎತ್ಕೊಂಡು ಚಿಕನ್ನ ಫ್ರೈ ಮಾಡ್ತಾರೆ. ಈಗ ಅದಕ್ಕೆ ಇಲ್ಲಿ ರೆಡಿ ಮಾಡ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಹಚ್ಚಿರೋಂಥ ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಇಷ್ಟು ಈಗ ಫ್ರೈ ಮಾಡೋಕೆ.
ಬಾ.
ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೋತಿದ್ದೀವಿ, ಸ್ವಲ್ಪನೇ ಸಾಕು ಬಿಡು. ಇಲ್ಲಿ ಸ್ವಲ್ಪ ಹಾಕ್ಕೊಂಡು ಅದು ಡ್ರೈ ಮಾಡ್ಕೊಳ್ಳೋದು, ಅದನ್ನ ಡ್ರೈ ತಾನೇ ಅದು ಚಿಕನ್, ಅದು ನಾವು ಚಿಕನ್ ಹಾಂ ಹಾಂ ಇದಕ್ಕೆ ಏನು ಏನಿದು ಮಾಡ್ತಿರೋದು ನಾವು ಬಸ್ ಸಾಂಬಾರಿಗೆ ಇದನ್ನ ಹಾಕ್ತಾರೆ.
ಈರುಳ್ಳಿ ಹುರಿಪೆ. ಕಡಲೆಕಾಳು. ಬಸ್ಸಾಂಬಾರು.
ಕಡಲೆಕಾಳು ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೈಗೆ, ಫ್ಲೇವರ್ಗೆ.
ಫ್ಲೇವರ್ ಆಗಿರುತ್ತೆ.
ಈಗ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀವಿ. ಸ್ವಲ್ಪ ದೂರದಿಂದನೇ ಎಂಡು ಮಾಡಿ, ಇಲ್ಲಾಂದರೆ ಮುಖಕ್ಕೆ ಹಾರುತ್ತೆ. ನನಗೆ ಹಾರ್ತು ಹಾಗೆ. ಅಯ್ಯಪ್ಪ, ಮೆಣಸಿನ್ಕಾಯಿ ಹಾಕ್ಕೊಂಡು ಇನ್ನೂ ಸ್ವಲ್ಪ ಜಾಸ್ತಿ ಹಾರ್ತು.
ಒಂದೇ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಈರುಳ್ಳಿ ಹಾಕೋತಾ ಇದ್ದೀವಿ.
ಸ್ವಲ್ಪ
ಈರುಳ್ಳಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಕಡಲೆಕಾಳು, ಅದು ನಾವು ಬೇಯಿಸ್ಕೊಂಡಿದ್ದೀವಿ, ನೆನೆಸಿಟ್ಟು ಬೇಯಿಸಿರೋವಂಥದ್ದು. ಈಗ ಇದ್ರೊಳಗೆ ಹಾಕೋತೀವಿ. ಇದು ಒಂದು ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ಹುರ್ಕೊಂಡಾದ್ಮೇಲೆ ಕಡಲೆಕಾಳು ಹಾಕ್ಕೊಂಡು ಹುರ್ಕೋತೀವಿ.
ಕ್ಯಾಪ್ಸಿಕಮ್.
ಇದು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಆಯ್ತು,
ಈಗ ಕಡಲೆಕಾಳು ಹಾಕೋತಾ ಇದ್ದೀವಿ. ಬೇಯಿಸಿಟ್ಕೊಂಡಿರೋಂಥ ಕಡಲೆಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಇದು ಮೊದಲೇ ಬೆಂದಿರುತ್ತೆ, ಏನು ಬೇಯಿಸೋ ಅವಶ್ಯಕತೆ ಇಲ್ಲ ಜಾಸ್ತಿ. ಈಗ ಟೊಮೊಟೊ ಹಾಕೋತಾ ಇದ್ದೀವಿ. ಸ್ವಲ್ಪ ಅದು ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಟೊಮೊಟೊ ಹಾಕೋತಾ ಇದ್ದೀವಿ. ಇದು ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈಗ ರುಚಿ ಹಾಕೊಂತೀಯಾ?
ಒಂಚೂರು ಸ್ವಲ್ಪ ಹಾಕ್ತೀನಿ.
ಸ್ವಲ್ಪ ಟೊಮೊಟೊ ಬೇಯಕ್ಕೆ ಮಾತ್ರ ಸ್ವಲ್ಪ ರುಚಿ ಹಾಕೋತೀವಿ. ಚಿಕನಲ್ಲಿ ಆಲ್ರೆಡಿ ರುಚಿ ಹಿಡ್ದಿರುತ್ತೆ, ಇದು ಮಾತ್ರ ಹಾಂ
ಬೇಡ ಬೇಡ, ಒಂಚೂರು ಹಾಕ್ತೀನಿ. ಕಡಲೆಕಾಳಲ್ಲಿ ಇರ್ತದೆ, ಫ್ರೈ ಪೌಡ್ರಲ್ಲಿ ಇರ್ತದೆ, ಆಮೇಲೆ ಈ ಸಾರಲ್ಲಿ ಇರ್ತೈತೆ.
ಹಾಂ ಸ್ವಲ್ಪ. ಹಾಂ ಹಾಂ ಟೊಮೊಟೊ ಬೇಯಕ್ಕೆ ಅಷ್ಟೇ ಹಾಕು ಸಾಕು.
ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಒಂಚೂರು ಅಷ್ಟೇ ಹಾಕೋದು, ಬೇಗ ಬೇಯಬೇಕು.
ಹಾಂ, ಇದು ಟೊಮೊಟೊ ಬೆಂದಾದಮೇಲೆ
ಚಿಕನ್ಗೆ ಕರೆಕ್ಟಾಗಿದ್ರೆ ಸಾಕು ಒಂದು ಸ್ವಲ್ಪ.
ಈಗ ಚಿಕನ್ ಫ್ರೈ ಪೌಡ್ರ್ ಹಾಕೋತಾ ಇದ್ದೀವಿ.
ಹ್ಞೂ, ಇದೇ ಸಾಕು, ಖಾರ ಏನು ಬೇಡ.
ಹಾಂ, ಇದು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕೀಗ.
ಉಪ್ಪೇನು ಹಾಕಿ ಇದ್ರಲ್ಲಿ ಇರುತ್ತೆ ಉಪ್ಪು.
ಜೋರಾಗಿ ಮಾತಾಡು, ಕೇಳಿಸೋದು. ನಮ್ಮ ಹತ್ರ ಮೈಕ್ ಇಲ್ಲ, ಲೋ ಬಜೆಟ್. ಮೈಕ್ನ ತಗೊಬಂದು ಹಿಂಗೆ ಮೂತಿ ಬಿಡಿಕೆ. ಈಗ ಏನಾಗ್ತೀಯ?
ಏನಿಲ್ಲ, ಸಾರಲ್ಲಿ ಇರುತ್ತೆ ಹಾಕೋದು.
ಹಾಂ, ಹಾಕು ಬೇಗನೆ.
ಒಂಚೂರು ಬೇಯಲಿ ಇದು.
ಈಗ ನಮ್ಮ ಚಿಕನ್ ಸಾಂಬಾರಲ್ಲಿರೋ ಪೀಸನ್ನು ಎತ್ತಿ ಹಾಕುವ ಸಮಯ ಆಗಿದೆ.
ಎಲ್ಲನೂ ಹಾಕಲ್ಲ, ಸ್ವಲ್ಪ.
ಸ್ವಲ್ಪ ಹಾಕ್ತೀಯ ಅಷ್ಟೇ.
ಹ್ಞೂ
ಈಗ ಎತ್ತಿಕೊಂಡು ಸೋರಿಸಿ ಹಾಕ್ತೀವಿ. ನಮ್ಮ ಬೇರೆಯವರು ಒಂದು ಬೇರೆ ಥರ ಮಾಡ್ತಾರೆ ಈ ಏನದು ಬಸ್ಸಾಂಬಾರನ್ನ. ನಮ್ಮ ಮನೇಲಿ ಮಾಡೋದು ಈ ಥರನೇ, ಅದಕ್ಕೆ ನಾವು ಈ ಥರನೇ ಮಾಡಿ ತೋರಿಸ್ತಾ ಇದ್ದೀವಿ. ಎತ್ತಿ ಸೋಸಿ ಹಾಕೋದು. ಇದನ್ನ ಗಟ್ಟಿ ಕೋಳಿ ಅಂತಾರೆ, ಇನ್ನೊಂದು ಮೊಟ್ಟೆ ಕೋಳಿ ಅಂತಾರೆ.
ಹ್ಞೂ
ಹಾಕಮ್ಮ ಹಾಕು.
ಫಾರಂ ಕೋಳಿನೂ ಅಂತಾರೆ.
ಹಾಂ, ಫಾರಂ ಕೋಳಿನ ಇದು?
ಹ್ಞೂ, ಬಾಯ್ಲರ್ ಬೇರೆ, ಬಾಯ್ಲರ್ ಅಂದರೆ ಮಾಮೂಲಿ.
ಹಾಂ, ಇದು ಎಂಥ ಕೋಳಿ ಅಂದ್ರೆ ನಂಗೆ ಕೋಳಿ ಗೊತ್ತೇ ಗೊತ್ತಿಲ್ಲ. ಹಾಕು, ಸಾಕುಂಟು ಬಿಡು. ಇದು ಹಾಕೊಂಡು ಮಿಕ್ಸ್ ಮಾಡಬೇಕೀಗ. ನೀಟಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀವಿ. ಗುಮ್ ಅಂತೈತೆ, ಅದರ ಘಾಟ್ ಜಾಸ್ತಿ, ಕಣ್ಣು ಉರಿತಾವೆ.
ಹ್ಞೂ,
ಈಗ ನೆಕ್ಸ್ಟ್ ಇದೇನು ಏನಾಗ್ತೀಯ ಅದಕ್ಕೆ?
ಏನೂ ಇಲ್ಲ, ಇಷ್ಟೇ.
ಇಷ್ಟೇನಾ?
ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹೋದರೆ ಸಾಕಾಯಿತು.
ಮುಗ್ದೋಯ್ತು ಇದ್ರ ಕತೆ. ಚೆನ್ನಾಗಿ ಒಂದು ಸ್ವಲ್ಪ ಬೇಯಬೇಕಿದು ಅಲ್ಲ?
ಒಂದು 5 ನಿಮಿಷ ಬೇಕಾದ್ರೆ ಇದಕ್ಕೆ ಒಂಚೂರು ಸಾರು ಹಾಕ್ಬೋದು,
ಮಸಾಲೆ ಜೊತೆ ಹಿಡ್ಕೋಬೇಕು. ಸಾಂಬಾರು ಏನು ಹಾಕ್ಬೇಡ ಬಿಡು, ಡ್ರೈ ಆಗೇ ಇರಲಿ.
ಚೆನ್ನಾಗಿರ್ತದೆ ಅಂತ.
ಈಗ ಇದನ್ನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು ನಮ್ಮ ಚಿಕನ್ ಫ್ರೈ. ಈಗ ಮುದ್ದೆ ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ, ಹಾಕ್ಬಿಟ್ಟು ತಟ್ಟೆಗೆ ಸರ್ವ್ ಮಾಡಿ ಯಾವ ಥರ ಬಂದಿದೆ ಅಂತ ನೋಡೋಣ. ಈಗ ಮುದ್ದೆ ಸಾಂಬಾರೆಲ್ಲ ರೆಡಿಯಾಗಿದೆ. ಈಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೇವೆ. ಇದು ಮುದ್ದೆ, ರಾಗಿ ಮುದ್ದೆ ಬಿಸಿ ಬಿಸಿ, ಸೌತೆಕಾಯಿ, ಈರುಳ್ಳಿ, ಒಂದು ನಿಂಬೆಹಣ್ಣು, ಒಂದು ಮೊಟ್ಟೆ ಜಾರ್ತಿದೆ. ಚಿಕನ್ ಫ್ರೈ, ಅದು ಇದು ಮಾಡಿರೋ ಹುರಿದಿರೋದು ಬಸ್ಸಾಂಬಾರ್ದು. ಸಾಂಬಾರು ಹಾಕೋತಾ ಇದ್ದೀವಿ. Chicken piece. ಈಗ ಅಡುಗೆ ಎಲ್ಲ ರೆಡಿಯಾಗಿದೆ. ಈಗ ತಟ್ಟೆಗೆಲ್ಲ ಸರ್ವು ಮಾಡಾಗಿದೆ. ನಮ್ಮ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿದೆ. ಈಗ ನಾವು ಮರ್ತೇ ಹೋಯ್ತದೆ ಈ ಮೊಟ್ಟೆ ಕೋಳಿ ಸಾಂಬಾರು ಹೆಸರು ಇದು. ಈಗ ನೋಡಿ ಯಾವ ಥರ ರೆಡಿಯಾಗಿದೆ. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಯಾವ ಥರ ಕಾಣಿಸ್ತಿದೆ ಅಂತ ಲುಕ್ ನೋಡ್ಕೊಬಿಡಿ. ವ್ಲಾಗ್ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching.